ಅಫಜಲ್ಪುರ್ ತಾಲೂಕಿನ ಚಿಣಮಗೇರಿ ಗ್ರಾಮದ ಕೆಪಿಆರ್ ಸಕ್ಕರೆ ಕಾರ್ಖಾನೆಯು ರಾತ್ರಿ ಹೊತ್ತಲ್ಲಿ ಸುಮಾರು ಗಂಟೆಗೆ ಸಮಯಕ್ಕೆ ಕಾರ್ಖಾನೆಯ ತ್ಯಾಜ್ಯ ನೀರು ರೈತರ ಜಮೀನಿಗೆ ಬಿಟ್ಟು ಬೆಳಗಿನ ಜಾವ ರೈತ ಇಳುವುದಕ್ಕಿಂತ ಮೊದಲೇ ನಾಲ್ಕು ಗಂಟೆಗೆ ತ್ಯಾಜ್ಯ ನೀರು ಬಂದ್ ಮಾಡಿ ರೈತರ ಬದುಕಿನ ಜೊತೆಗೆ ಕಳ್ಳಾಟವಾಡುತ್ತಿದೆ. ಇದರಿಂದ ನಮ್ಮ ಬದುಕು ಬೀದಿಗೆ ಬಂದಿದೆ ಎಂದು ಚಿಣಮಗೇರಿ ಗ್ರಾಮದ ರೈತ ಮಹಾಂತಯ್ಯ ಸ್ವಾಮಿ ಕಣ್ಣೀರು ಹಾಕಿದ್ದಾರೆ. ಕಾರ್ಖಾನೆಯು ನಮ್ಮ ರೈತರ ಬದುಕಿನ ಜೊತೆಗೆ ಚೆಲ್ಲಾಟವಾಡುತ್ತಿದೆ. ಏಕೆಂದರೆ ಇಡೀ ಕಾರ್ಖಾನೆಯು ತ್ಯಾಜ್ಯ ನೀರು ಸಂಪೂರ್ಣವಾಗಿ ನಮ್ಮ ಜಮೀನಿನಲ್ಲಿ ಮಿಶ್ರವಾಗಿ ನಮ್ಮ ಬೆಳೆಗಳು ಹಾಳಾಗುತ್ತಿವೆ. ಜಮೀನಲ್ಲಿ ಮಲಿನಗೊಂಡ ನೀರು ನಿಲ್ಲುವುದರಿಂದ ದನಕರುಗಳಿಗೆ ಕುಡಿಯಲು ನೀರಿನ ಅಭಾವವಾಗುತ್ತಿದೆ ಹಾಗೂ ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುವ ಬೆಳೆಗಳು ಕೂಡ ಈ ಕಾರ್ಖಾನೆ ತ್ಯಾಜ್ಯ ನೀರಿಗೆ ಒಣಗಿ ನಾಶವಾಗುತ್ತಿವೆ ಮತ್ತು ರೈತರ ಭೂಮಿಯು ಕೂಡ ತನ್ನ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತಿದೆ. ಹೀಗೆ ಮುಂದುವರೆದರೆ ಹೊಟ್ಟೆಗೆ ಹಿಟ್ಟು ಇಲ್ಲದೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತೆ. ಕೂಡಲೇ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯವರು ಹಾಗೂ ತಾಲೂಕು ತಹಶೀಲ್ದಾರ್ ಮತ್ತು ಶಾಸಕರು ಈ ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗ ನಮಗೆಲ್ಲ ನ್ಯಾಯ ಒದಗಿಸಿಕೊಡಬೇಕು ಎಂದರು. ನಂತರ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಹಾಗೂ ರೈತ ಮುಖಂಡ ರಮೇಶ್ ಜಮಾದಾರ್, ನಮ್ಮ ಕೆಪಿಆರ್ ಸಕ್ಕರೆ ಕಾರ್ಖಾನೆ ರಥ ಹಿತ್ ರೈತ ಹಿತ ಕಾಪಾಡುವಂತೆ ಕೆಲಸ ಮಾಡಬೇಕು ಹೊರತು ರೈತರ ಬದುಕನ್ನೇ ಬೀದಿಗೆ ತರುವಂತೆ ಕೆಲಸ ಮಾಡಬಾರದು. ಏಕೆಂದರೆ ಇಡೀ ಕಾರ್ಖಾನೆಯು ತ್ಯಾಜ್ಯ ನೀರು ರೈತರ ಜಮೀನನ್ನು ನುಂಗಿ ಹಾಕುತ್ತಿದೆ. ಅಲ್ಲಿ ಯಾವುದೇ ಬೆಳೆ ಬೆಳೆಯಲು ಆಗುತ್ತಿಲ್ಲ. ಇದರಿಂದ ರೈತರಿಗೆ ಎಷ್ಟೇ ತೊಂದರೆ ಆಗುತ್ತಿದೆ ಎಂದು ಸ್ವಲ್ಪ ಯೋಚಿಸಬೇಕು. ಪದೇ ಪದೇ ಈ ವಿಚಾರದಲ್ಲಿ ನಮ್ಮ ಕಾರ್ಖಾನೆ ಆಡಳಿತ ಮಂಡಳಿ ನಿರ್ಲಕ್ಷ್ಯ ತೋರುತ್ತಿದೆ. ನೀರು ನೇರವಾಗಿ ಹೊಳೆ ಸೇರಿದರೆ ಯಾವುದೇ ತೊಂದರೆ ಇರುವುದಿಲ್ಲ. ಅಚ್ಚುಕಟ್ಟಾಗಿ ಒಂದು ಕಾಲು ನಿರ್ಮಿಸಿದರೆ ರೈತ ಜಮೀನಿಗೆ ನೀರು ಸೇರುವುದಿಲ್ಲ. ಈ ಕುರಿತು ಹಲವು ಬಾರಿ ಕಾರ್ಖಾನೆಯವರಿಗೆ ಮನವಿ ಮಾಡಿದ್ದೇವೆ, ಆದರೆ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಕೂಡಲೇ ಈ ತ್ಯಾಜ್ಯ ನೀರು ರೈತರ ಜಮೀನಿಗೆ ಸೇರದಂತೆ ನೋಡಿಕೊಳ್ಳಬೇಕು ಹಾಗೂ ಬೆಳೆ ನಾಶವಾಗಿ ಜಮೀನಿಗೆ ಹಾನಿಯಾಗದರಿಂದ ರೈತ ಮಾಂತಯ್ಯ ಸ್ವಾಮಿಗೆ ಸೂಕ್ತ ಪರಿಹಾರ ಒದಗಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾರ್ಖಾನೆ ಎರಡು ಗೇಟ್ ಬಂದ್ ಮಾಡಿ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಿ ಕಾರ್ಖಾನೆ ಬಂದ್ ಮಾಡಬೇಕಾಗುತ್ತದೆ. ಜೊತೆಗೆ ನಾವು ರೈತರಿಗಾಗಿ ಜೈಲಿಗೆ ಹೋಗಲು ಕೂಡ ಸಿದ್ಧರಿದ್ದೇವೆ ಎಂದು ಖಡಕ್ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಹಾಗೂ twenty one news Kannada news Kannada.
Jamadar ಅಂತ ರೀ, ದೊಡ್ಡಾಪುರದವ್ರು ನಾವು ರೀ. ಇದು K P R sugar factory Chinamageri ಏನು ರೀ. K P R sugar factory ರೀ ನೀರು ರಾತ್ರಿ ಹನ್ನೆರಡು ಗಂಟೆ ಚಾಲು ಮಾಡ್ತಾರೆ ನೀರು. ಇದೇ ಕಾಲಿನ ಮುಖಾಂತರ ಏನದ ಸೀದಾ ಚಿಣಮಗೇರಿ ಊರಿನ ಹಿಂದಿನ ಹಿಡಿದು ರೈತರು ಚಿಣಮಗೇರಿ ರೈತರ ಹೊಲಕ್ಕೆ ನೀರು ಹೋದವ್ರು. ಇಲ್ಲಿ ರಾತ್ರಿ ಹನ್ನೆರಡು ಗಂಟೆ ಚಾಲು ಆಯ್ತಪ್ಪ, ರೈತರು ಮುಂಜಾನೆ ಏಳುಟಿಗೆ ಐದು ಗಂಟೆ ಅಟ್ಟಿಗೆ ಕ್ಲೋಸ್ ಮಾಡ್ತಾರೆ ನೀರು. ಏನು ಯಾಕೆ ರೈತ್ರಿಗೆ ಕಾಣ್ಬಾರ್ದು ನಮ್ಮದೇ ನೀರು ಅಂತ ಹೇಕರಿ, ಅದು ಮಳೆ ನೀರು ಅಂತ ಹೇಕರೆ, ಆ ಮಳೆ ನೀರಿನ ಮೇಲೆ ಹೋಗ್ಲಿಕ್ಕೆ ಹೇಕರೆ ಅವ್ರು ಏನದ ಆ ಉದ್ದೇಶದಿಂದ ರಾತ್ರಿ ಬಾರ ಬಿಟ್ಟಿಕರೆ ನಸ್ಕಿಗೆ ಐದು ಬಂದ್ ಮಾಡಿಬಿಡ್ತಾರೆ ರೀ. ಅಲ್ಲಿಂದಾಗ ಹರಿತಿರ್ತಾರೆ ನೋಡಿ ನೀರು, ಇನ್ನೂ ಕಂಟಿನ್ಯೂ ನೀರು ಚಾಲು ಫ್ಯಾಕ್ಟ್ರಿಯಿಂದ. ಏನು ರೀ ಮಳೆ ಅಂತೂ ಸಹ ಅಷ್ಟು ಮಳೆ ಆಗಿಲ್ಲ ಇಲ್ಲಿ.
ಏನೇನು ಸಮಸ್ಯೆ ಆಗ್ಲತ್ತಾರ ಪಬ್ಲಿಕ್ಕಿಗೆ?
ಸಮಸ್ಯೆ ಏನ್ರಿ, ರೈತರ ಹೊಲಗಳಿಗೆ ನೀರು ನುಗ್ಗ್ಯಾವ ರೀ. ಒಬ್ಬೊಬ್ರು ನಾಲ್ಕು ಐದು ಎಕರೆ ಹೊಲಗಳು ಲಾಸ್ ಆಗ್ಯಾವ, ಬೆಳೆ ಬೆಳೆಯಾಗ ನೀರು ನಿಂತಾವ. ಈಗ ಚಿಣಮಗೇರಿ ರೈತರು ಏನು ಮಾಡ್ಬೇಕು ರೀ ಹೇಳಿ ನೋಡ, ಅವ್ರಿಗೆ ಪರಿಹಾರ ಕೊಡೋಂಥ ವ್ಯವಸ್ಥೆ ಆಗ್ಬೇಕು ರೀ.
ನೀರು ಮತ್ತು ಫ್ಯಾಕ್ಟ್ರಿ ನೀರು ಎರಡು ಮಿಕ್ಸ್ ಮಾಡಿ ಬಿಡ್ತಾರೆ.
ಹಾಂ.
ಇದ್ರೊಳಗೆ ನಮ್ಮದು ಸುಮಾರು ನಾಲ್ಕು ವರ್ಷ ಆಯಿತು. ಯಾವಾಗ ಫ್ಯಾಕ್ಟ್ರಿ ಚಾಲೂ ಆಗ್ಯದ ಅವಾಗಿನ ಹಿಡ್ದು ನೀರು ಸತ್ಯಾನಾಶ ಅದ ನಮ್ಮ ಹೊಲಗಳು. ಯಾವುದೇ ಏನೂ ಇಲ್ಲ. ಯಾರಿಗೆ ಕೇಳಿದ್ರು ಮಾಡ್ತೀನಿ ಅಂತಾರೆ, ಸುಮ್ಮ ಏನು ಭೀ ಸುಳ್ಳು ಹೇಳ್ತಾರೆ. ಸ್ಟ್ರೈಕ್ ನಿಂತ್ರೂ ಆಗಿಲ್ಲ. ಫ್ಯಾಕ್ಟ್ರಿದವ್ರ ಬಳಿ ಹೋಗಿ ಸ್ಟ್ರೈಕ್ ಮಾಡಿದೆವು. ಎಲ್ಲ ದೊಡ್ಡವ್ರಿಗೆ ಗಣ್ಯ ವ್ಯಕ್ತಿಗಳು ತೋರಿಸು ಎಲ್ಲರಿಗೆ ಹೇಳಿದ್ರು ಯಾರು ಯಾವುದು ವಿಚಾರ ಮಾಡಿಲ್ಲ.
ಹ್ಞೂ.
ಅದು.
ಚಿಣಮಗೇರಿ
ಗ್ರಾಮದ ಇಲ್ಲಿ ಏನಪ್ಪ ಸಮಸ್ಯೆ ಅಂದ್ರೆ, ಕಾರ್ಖಾನೆಯಿಂದ ಇಲ್ಲಿ ಚರಂಡಿ, ಕಾರ್ಖಾನೆಯಿಂದ ಬರುವ ಚರಂಡಿಗೆ ನೀರು ಬರ್ತದೆ. ಇಲ್ಲಿ ಸಮಸ್ಯೆ ರೈತರಿಗೆ ಭಾಳ ಉಂಟಾಗುತ್ತದೆ. ಏನಪ್ಪ ಅಂದ್ರೆ, ಅವು ನೀರು ಅದು ಮಳೆ ನೀರಲ್ಲ, ಇದೆಲ್ಲ ನೀರು ಬರ್ತದೆ ರೀ. ಇದು ನೀರು ಮಳೆ ನೀರಲ್ಲ, ಇದು ಬರೋಂಥ ನೀರು ಅದು ಕೆ ಪಿ ಆರ್ ಕಾರ್ಖಾನೆಯಿಂದ ಬರ್ತಾಯಿದೆ. ಅದು ಮಳ್ಳಿ ನೀರದೆ. ಇವತ್ತು ಬೆಳೆ ಹಾನಿ ಆಗ್ತಾ ಇದೆ ಬಂಧುಗಳೇ. ಇದು ನೋಡಿ ಯಾವ ಥರ ಹಾನಿ ಆಗಿದೆ. ಒಬ್ಬ ರೈತರು ಸ್ವಾಮಿಗಳ ತಳಿ ಇವರು. ಒಬ್ಬ ರೈತ ಸ್ವಾಮಿ ಇಂಥ ಬಡವನ ರೈತಂದು ಹೊಲ ಲಾಸ್ ಆದರೆ ಯಾರು ಕೊಡೋರು ಜುಮ್ಮೆದಾರಿ ಇದಕ್ಕೆ? ಅದಕ್ಕೆ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ಮತ್ತು ಈ ಸಂಬಂಧಪಟ್ಟ ಇಲಾಖೆ ಮತ್ತು ಇವರು ಕಾರ್ಖಾನೆ ಕೆ ಪಿ ಆರ್ ಅವರು ಅವರು ಬಂದು ಇವರು ಏನು ಸಹಕಾರ, ಇವರು ಸಹಾಯ ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ಯಾವ ಕೆಲಸವನ್ನು ಮಾಡಬೇಕು, ಯಾವ ಯಾವ ಥರ ಹೇಳಿ ಅವರಿಗೆ ಅವರು ಸರಿಯಾಗಿ ಅವರಿಗೆ ಕಾನೂನಿನ ಸರಿಯಾಗಿ ಕೆಲಸ ಮಾಡಿ ಅವ್ರು ಕೊಟ್ಟು ಹೋಗ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತೇನೆ ಬಂಧುಗಳೇ.
ಪರಿಹಾರ ಪರಿಹಾರ.
ಇವತ್ತಿಗೂ ಅನೇಕ ಸಮಸ್ಯೆ ಇರ್ತಾವೆ ರೈತರಿಗೆ. ಅದು ನಿಮಗೆ ನೀಗಿಸಿಲ್ಲ ಅಂದ್ರೆ ನೀವು ಕಾರ್ಖಾನೆ ಬಂದ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇದನ್ನು ಸಂಘಟನೆ ವತಿಯಿಂದ ಹೇಳ್ತಾ ಇದೀನಿ ಮತ್ತು ನಾವು ಆರ್ ಡಿ ಪೂಜಾರಿ ಹೇಳೋಂಥ ಮಾತಿದು. ಅದಕ್ಕೆ ನೀವು ತಾವು ಎಚ್ಚರವಾಗಿರಿ ಇದಕ್ಕೆ. ಯಾಕಂದ್ರೆ ಇವ್ರಿಗೆ ಏನದ ರೈತರಿಗೆ ಪರ ಪರಿಹಾರ ಕೊಡೋಂಥ ಮತ್ತು ಅವ್ರಿಗೆ ಮುಂದೆ ಬರೋದಲ್ಲಿ ಇವತ್ತಿಗಿಲ್ಲ, ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ಬೇಕಂತ ಬಂಧುಗಳೇ.
ಮುಂದೆ ನೀರು ಬರಬಾರ್ದು.